ನಮಗೆ ನಿಮಗೆ ಎಲ್ಲ ತಿಳಿದಿದೆ, ಬಾಂಗ್ಲಾದೇಶ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಭಾರತ ಸರ್ಕಾರದ ಸಹಯೋಗದೊಂದಿಗೆ ಅದು ಜನ್ಮ ತಾಳ್ತು. ಬಾಂಗ್ಲಾದೇಶದ ಭಾರತ ದೇಶದ ಒಂದು ಸ್ನೇಹದಿಂದ ಇದ್ದು ಜ ನಡೀತಕ್ಕಂಥ ಒಂದು ಇದನ್ನು ಕೆಲವು ದುಷ್ಟಶಕ್ತಿಗಳು ಇದನ್ನು ಒಡಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಬಾಂಗ್ಲಾದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಿದ್ದಾರೆ. ಈ ಅರಾಜಕತೆಯಲ್ಲಿ ಅಲ್ಲಿ ಚುನಾಯಿತರಾದ ಅಧ್ಯಕ್ಷರನ್ನು ಪದಚ್ಯುತಿಗೊಳಿಸಿ ಬಾಂಗ್ಲಾದೇಶದಲ್ಲಿ ಅರಾಜಕತೆ, ದೌರ್ಜನ್ಯ ಮತ್ತು ಸರ್ಕಾರದ ಆಸ್ತಿಪಾಸ್ತಿ ನಷ್ಟ, ಅದರಲ್ಲೂ ಅಲ್ಪಸಂಖ್ಯಾತರಾದ ಹಿಂದೂಗಳು, ನಾವು ಸುಮಾರು ಮೂವತ್ತೆರಡು ಪರ್ಸೆಂಟಷ್ಟು ಹಿಂದೂಗಳು ಬಾಂಗ್ಲಾದೇಶದಲ್ಲಿ ವಾಸವಾಗಿದ್ದರು. ಈಗ ಅದು ಬರೀ ಎಂಟು ಪರ್ಸೆಂಟ್ಗೆ ಕೆಳಗಿಳಿದಿದೆ. ಈ ಎಂಟು ಪರ್ಸೆಂಟ್ ಇರ್ತಕ್ಕಂಥ ಹಿಂದೂಗಳ ಮೇಲೆ, ಅವರ ಆಸ್ತಿಗಳ ಮೇಲೆ, ಅವರ ಹೆಣ್ಣು ಮಕ್ಕಳ ಮಾನಹರಣದ ಜೊತೆಗೆ ತುಂಬ ಹಿಂಸಾತ್ಮಕ ಕೃತಿ ಕೃತಿಗಳನ್ನ ನಡೆಸ್ತಾ ಇದ್ದಾರೆ. ಇದೆಲ್ಲದು ನಾವು ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗಲ್ಲ. ಯಾಕೆಂದರೆ ನಮ್ಮ ರಾಷ್ಟ್ರದಲ್ಲೂ ಈ ಥರ ದೌರ್ಜನ್ಯಗಳನ್ನು ನಡೆಸಲಿಕ್ಕೆ ಇವ್ರುಗಳು ಪಿತೂರಿ ನಡೆಸ್ತಾ ಇದ್ದಾರೆ, ಟ್ರಯಲ್ ಮಾಡ್ತಾ ಇದ್ದಾರೆ ಅಂತ ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ಸೊ ಇದನ್ನು ನಾವು ಮೊಟ್ಟ ಮೊದಲನೇದಾಗಿ ಪ್ರಪಂಚದ ಎಲ್ಲ ರಾಷ್ಟ್ರಗಳಿಗೆ ಕೇಳ್ಕೊಳ್ಳೋದು, ಅಲ್ಪಸಂಖ್ಯಾತರು ಯಾರೇ ಇರ್ಬೋದು, ಯಾವುದೇ ಕಮ್ಯುನಿಟಿ ಇರ್ಬೋದು, ಅವ್ರನ್ನ ಪ್ರೊಟೆಕ್ಟ್ ಮಾಡಬೇಕು, ಅವರಿಗೆ ಬದುಕಲು ಬಿಡಬೇಕು, ಅವರ ಆಸ್ತಿಪಾಸ್ತಿ ಮಾನಹರಣ ಇದೆಲ್ಲ ಮಾಡುವುದು ತಪ್ಪು ಎಂಬುದು ಸಂದೇಶವನ್ನು ಭಾರತದ ಮೂಲಕ ನಾವು ಕಳಿಸ್ತಾ ಇದ್ದೇವೆ. ಈ ಸಮಯದಲ್ಲಿ ಅವರು ಎಷ್ಟು ದುಷ್ಟ ಶಕ್ತಿಗಳು ಎಷ್ಟು ವಿಚಿತ್ರಕಾರಿಯಾಗಿ ಕೆಲಸ ಮಾಡಿದ್ದಾರೆ ಅಂದರೆ ನಿಮಗೆ ಕೆಲವೊಂದು ನಿದರ್ಶನಗಳನ್ನ ನಾವು ಕೊಡಬಲ್ಲೆ. ಇದು ಬಲ್ಲ ಮೂಲಗಳಂತ ಬಂದಿರತಕ್ಕಂಥ ಪ್ರತಿಯೊಂದು ಡಾಕ್ಯುಮೆಂಟು ನಾಲ್ಕು ಐದು ಆರನೇ ತಾರೀಕು ನಡೆದಕ್ಕಂಥ ದೇವಸ್ಥಾನಗಳ ಮೇಲೆ ನಡೆದ ದೌರ್ಜನ್ಯ ಇರ್ಬೋದು, ಹಿಂದೂ ಹೆಣ್ಣುಮಕ್ಕಳ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯಗಳಿರ್ಬೋದು, ಅಥವಾ ಸರ್ಕಾರಿ ಆಸ್ತಿಗಳನ್ನು ನಾಶ ಮಾಡಿರ್ಬೋದು. ಇದು ಎಲ್ಲದು ದಾಖಲೀಕರಣ ಇದೆ. ಇದು ಬಲ್ಲ ಮೂಲಗಳಿಂದ ಬಂದಿರತಕ್ಕಂಥ, ಮಾಧ್ಯಮಗಳು ಕಳಿಸಿರ್ತಕ್ಕಂಥ ಹಾಗೂ ಎಲ್ಲ ಮೀಡಿಯಾಗಳಲ್ಲೂ ಇದರ ಪ್ರಚಾರ ಪ್ರಚಲಿತದಲ್ಲಿದೆ. ನಾವು ಇದರ ಬಗ್ಗೆ ಏನೂ ಮಾತಾಡಲ್ಲ ಅಂದರೆ ಇದು ಎಲ್ಲಿಯವರೆಗೆ ಸಹಿಸ್ಕೊಳ್ಬೋದು?
ಈ ದೇಶದಲ್ಲಿ ನಾವು ಸೌಹಾರ್ದತೆಯಿಂದ ನಾವೆಲ್ಲರೂ ಬಾಳ್ತಾ ಇದ್ದೀವಿ. ಇಲ್ಲಿನ ಅಲ್ಪಸಂಖ್ಯಾತರಿಗೆ ನಾವು ಕೊಟ್ಟಷ್ಟು ಫ್ರೀಡಮ್ಮು ಪ್ರಪಂಚದ ಯಾವ ದೇಶನೂ ಕೊಟ್ಟಿಲ್ಲ. ಆದರೂ ಎಲ್ಲೋ ಕೆಲವೊಂದು ಶಕ್ತಿಗಳು ದೇಶವನ್ನು ವಿಚ್ಛಿದ್ರವಾಗಿ ಒಡಿಬೇಕು ಅನ್ನೋ ಮನಸ್ಥಿತಿಯಿಂದ ದೇಶವನ್ನು ಅರಾಜಕತೆಯಲ್ಲಿ ಸೃಷ್ಟಿ ಮಾಡುವಂಥ ಪ್ರಮೇಯ ಬರ್ಬೋದು. ಈ ಎಲ್ಲದಕ್ಕೆ ನಾವು ಹಿಂದೂಗಳು ಜಾಗೃತಿ ಆಗಬೇಕು. ಪ್ರತಿಯೊಬ್ಬ ಹಿಂದೂ ನಾಗರಿಕರು ಈ ದೌರ್ಜನ್ಯಗಳ ಬಗ್ಗೆ ಪ್ರತಿಭಟಿಸಬೇಕು ಅಂತ ನಾವು ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ. ಹಿಂದೂ ನಾಗರಿಕರಿಗೆ ಜಾಗರೂಕರಾಗಬೇಕು ಅಂತ ಕರೆ ಕೊಡ್ತಾ ಇದ್ದೀವಿ. ಈ ವಿಚಾರವಾಗಿ ಈ ಜಾಗೃತಿ ಮೂಡಿಸಲು ಇಂದು ಸಂಜೆ ಮೂರು ಕಡೆ ಶಿವಮೊಗ್ಗ ನಗರದಲ್ಲಿ ಮಾನವ ಸರಪಳಿಯನ್ನು ಏರ್ಪಡಿಸಿ ನಮ್ಮ ಪ್ರತಿಭಟನೆಯನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ನಾವು ಯಾವ ಅಹಿಂಸಾತ್ಮಕವಾಗಿ ನಾವು ನಮ್ಮ ಪ್ರತಿಭಟನೆ ತೋರಿಸೋದು, ನಾವು ಯಾವ ಘೋಷಣೆಗಳನ್ನು ಕೂಗೋದಿಲ್ಲ. ಆದರೆ ಪ್ರತಿಭಟನೆ ಪ್ಲೇ ಕಾರ್ಡು ಏನು ದೌರ್ಜನ್ಯ ನಡೀತಾ ಇದೆ ಅನ್ನೋದು ಜನಗಳ ಮನಸ್ಸಿಗೆ ನಾಟಬೇಕು ಅನ್ನೋ ಉದ್ದೇಶ ಉದ್ದೇಶದಿಂದ ನಾವು ಈ ಒಂದು ಮಾನವ ಸರಪಳಿ ನಿರ್ಮಾಣ ಮಾಡಿ ಜನಜಾಗೃತಿ ಮೂಡಿಸುವ ಕಾರ್ಯಕ್ರಮ ಮಾಡ್ತೇವೆ. ಈ ಹಾಗೂ ಸರ್ಕಾರಕ್ಕೂ ಸಹ ನಾವು ಮನವಿ ಕೊಡ್ತಾ ಇದ್ದೇವೆ. ಈ ವಿಚಾರದಲ್ಲಿ ಸರ್ಕಾರನೂ ಬಾಂಗ್ಲಾದಲ್ಲಿ ಇರ್ತಕ್ಕಂಥ ಹಿಂದೂರು ಇರ್ಬೋದು, ಇತರೆ ಅಲ್ಪಸಂಖ್ಯಾತರು ಇರ್ಬೋದು, ಇವರಿಗೆ ಅಲ್ಲಿನ ಸರ್ಕಾರ ಈಗ ಮತ್ತೆ ಅಲ್ಲಿ ಒಂದು ಸರ್ಕಾರ ಇಂಟೀರಿಯಂ ಸರ್ಕಾರ ಆಗಿದೆ, ಅವರು ಅದರ ಬಗ್ಗೆ ಹೆಚ್ಚಿನ ಜಾಗ್ರತೆ ತಗೊಂಡು ಪ್ರತಿಯೊಬ್ಬ ಹಿಂದೂಗಳ ಆಸ್ತಿ ಪಾಸ್ತಿ ಏನು ನಾಶ ಆಗಿದೆ ಅದನ್ನು ವಾಪಸ್ಸು ಸರಿಪಡಿಸ್ಕೊಡ್ಬೇಕು, ಸರ್ಕಾರ ಅವರುಗಳಿಗೆ ರಕ್ಷಣೆ ಕೊಡಬೇಕು, ಧೈರ್ಯ ತುಂಬಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದೇವೆ. ಇದನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೂ, ಹೋಮ್ ಮಿನಿಸ್ಟ್ರಿಗೂ, ರಾಷ್ಟ್ರಪತಿಗಳಿಗೂ ಸಹ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಈ ಮೂಲಕ ನಾವು ಬಾಂಗ್ಲಾದೇಶದಲ್ಲಿ ಸಂತ್ರಸ್ತರಾಗಿರ್ತಕ್ಕಂಥ ನಮ್ಮ ಹಿಂದೂ ಸಮಾಜ ಧೈರ್ಯದಿಂದ ಮುನ್ನಡೀಲಿ ಅಂತ ಆಶಿಸ್ತಾ ನನ್ನ ಈ ಕೋರಿಕೆಯನ್ನು ತಮ್ಮೆಲ್ಲರಿಗೆ ತಮ್ಮೆಲ್ಲರೂ ಇದರಲ್ಲಿ ಭಾಗವಹಿಸಿಬಿಟ್ಟು ಪ್ರತಿಯೊಬ್ಬರು ಇದನ್ನು ಪ್ರಚಾರ ಪಡಿಸಿಬಿಟ್ಟು ಹಿಂದೂ ಸಂಖ್ಯೆಯನ್ನು ಜಾಗೃತಗೊಳಿಸಬೇಕು ಅಂತ ಕೋರ್ಕೊಳ್ತಾ ಇದ್ದೇನೆ. ಕೇಂದ್ರ ಕೇಂದ್ರ ಸರ್ಕಾರ ಈಗಾಗಲೇ ಅದರ ಬಗ್ಗೆ ಕ್ರಮ ತಗೊಂಡುಕೊಂಡಿದೆ. ನಮಗೆ ಕೇಂದ್ರ ಸರ್ಕಾರಕ್ಕೆ ಶಕ್ತಿಯನ್ನು ಇನ್ನೂ ಹೆಚ್ಚು ಕೊಡಬೇಕು ಅಂದರೆ ನಾವು ಜನಗಳು ಜಾಗೃತಿಯಾಗಿ ಕೇಂದ್ರ ಸರ್ಕಾರ ಮತ್ತು ಪ್ರಪಂಚಕ್ಕೆ ಇಲ್ಲಿ ಜನ ಜಾಗೃತಿಯಿಂದ ಎಚ್ಚರಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯ ಪ್ರೊಟೆಕ್ಷನ್ ಬಾಂಗ್ಲಾದಲ್ಲಿ ಆಗಬೇಕು ಅನ್ನೋದು ನಮ್ಮ ಕೋರಿಕೆ. ನಮ್ಮ ದೇಶದಲ್ಲೂ ತುಂಬ ಜನ ಬಾಂಗ್ಲಾ ವಲಸಿಗರು ಇಲ್ಲಿ ಬಂದು ಇದ್ದಾರೆ. ಇವ್ರನ್ನ ಐಡೆಂಟಿಫೈ ಮಾಡಬೇಕು. ನಮ್ಮ ಸರ್ಕಾರಗಳು ಐಡೆಂಟಿಫೈಡ್ ಮಾಡಿ ಅವರು ನ್ಯಾಯಯುತವಾಗಿ ಇಲ್ಲ ಅಂದರೆ ಅವ್ರನ್ನ ಡಿಪೋರ್ಟ್ ಮಾಡಬೇಕು ಇಲ್ಲಿಂದ. ಇಲ್ಲಿ ಆ ಥರ ದಂಗೆಗಳು ಆಗದಿದ್ದಾಗೆ ವ್ಯವಸ್ಥಿತವಾಗಿ ನೋಡ್ಕೊಳ್ಬೇಕು ಅಂತ ನಾವು ರಾಜ್ಯ ಸರ್ಕಾರವನ್ನು ಸಹ ಎಸ್ ಪಿ, ಡಿ ಸಿ ಇವರಿಗೂ ಸಹ ಮನವಿ ಕೊಡ್ತೀವಿ. ಇವರುಗಳು ಇಲ್ಲೂ ಶಿವಮೊಗ್ಗದಲ್ಲೂ ಸಹ ಬಾಂಗ್ಲಾದೇಶಿಗಳಿದ್ದಾರೆ. ಸೊ ಇವರೆಲ್ಲವ್ರನ್ನು ನ್ಯಾಯಯುತವಾಗಿ ಅವರು ನಮ್ಮ ದೇಶದಲ್ಲಿ ಇಲ್ಲ ಅಂದರೆ ಅವ್ರನ್ನ ಡಿಪೋರ್ಟ್ ಮಾಡುವಂಥ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೆ.